ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯಪ್ಪನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ಸುಮಾರು ಜನಗಳ ಮನೇಲಿ ತುಂಬ ಅಂದರೆ ತುಂಬಾ ಕಷ್ಟ ಇರುತ್ತೆ. ತುಂಬ ಅಂದರೆ ಹೇಳ್ಕೊಳಕ್ಕಾಗೋದಿಲ್ಲ. ಯಾಕೆಂತಂದರೆ ಒಬ್ಬರು ವ್ರತ ಮಾಡ್ತಿದ್ದಾರೆ, ಒಬ್ಬರು ರಾಯರ ಪೂಜೆ ಮಾಡ್ತಿದ್ದಾರೆ ಅಂದರೆ ಇನ್ನು ಮಿಕ್ಕಿದಂಥವರು ಬೇರೆ ದಾರಿನೇ ಆಗಿರುತ್ತೆ. ಯಾಕೆಂತಂದರೆ ಒಬ್ಬರು ದೇವರು ಮಾಡಬೇಕು, ನಮ್ಮನೆ ಕಷ್ಟ ಎಲ್ಲ ದೂರ ಆಗಬೇಕು ಅಂತ ಒಬ್ಬರು ಅಂದ್ಕೊಂಡ್ರೆ, ಇನ್ನು ಕೆಲವರು ಅವ್ರದ್ದೇ ಆದಂಥ ಒಂದು ದಾರಿನಲ್ಲಿ ಹೋಗ್ತಾರೆ. ಏಕೆಂತಂದರೆ ಈಗ ಯಾರೋ ಒಬ್ಬರು ವ್ರತ ಮಾಡ್ತಿರ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಮಾಡೋವಂಥದ್ದು, ಈಗ ಅವ್ರಿಗೆ ಒಂದು ವ್ರತಕ್ಕೆ ಭಂಗ ಮಾಡೋವಂಥದ್ದು, ದೇವ್ರ ಪೂಜೆಗೆ ಭಂಗ ಮಾಡೋವಂಥದ್ದು, ಅವರು ನಾನ್ ವೆಜ್ ತಿನ್ನೋವಂಥದ್ದು, ನಾನ್ ವೆಜ್ ತರೋವಂಥದ್ದು ಮನೆಗೆ, ಈ ಥರ ಎಲ್ಲ ಮಾಡ್ತಾರೆ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದೀನಿ, ನನಗೆ ತುಂಬಾ ಸಾಲ ಇದೆ, ಆದರೆ ನನಗೆ ರಾಯರ ಪೂಜೆ ಮಾಡಬೇಕು, ರಾಯರ ಮಠಕ್ಕೆ ಹೋಗಬೇಕು ಅಂತ ನನಗೆ ತುಂಬ ಇಷ್ಟ. ಆದರೆ ಮನೆಯಲ್ಲಿ ಅದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ. ಏಕೆ ಅಂತಂದರೆ ನಾನ್ ವೆಜ್ ತರ್ತಾರೆ, ನಾನ್ ವೆಜ್ ತಂದು ಮಾಡಾಕು ಅಂತ ಹೇಳ್ತಾರೆ. ನನಗೆ ತುಂಬ ಕಷ್ಟ ಆಗ್ತಿದೆಯಮ್ಮ, ಆದರೆ ರಾಯರನ್ನ ಬಿಟ್ಟರೆ ಬೇರೆ ಯಾರೂ ನನಗಿಲ್ಲ, ನನ್ನ ಜೀವನದಲ್ಲಿ ರಾಯರೇ ದಿಕ್ಕು ಅಂತ ಸುಮಾರು ಜನ ಹೇಳ್ತಾರೆ. ಏಕೆಂತಂದರೆ ಇದು ಒಬ್ಬರು ನೋವಲ್ಲ, ಇದು ಸುಮಾರು ಜನಗಳ ಮನೇಲಿ ಇರೋಂಥ ನೋವಿದು. ನಾನು ಅದಕ್ಕೆ ಹೇಳೋದು ನೋಡಿ, ಕಾರ್ತಿಕ ಮಾಸ ಇವಾಗ ಹೇಗೂ ಬಂದಿದೆಯಲ್ವ, ಕೆಲವರು ನಾನ್ ವೆಜ್ ತಿನ್ನೋ ಹಾಗಿರಲ್ಲ, ಆದರೆ ಇನ್ನೂ ಕೆಲವರು ತಿಂತಾರೆ. ಅವ್ರಿಗೆ ಹೇಳಿ ಗುರುವಾರ ಒಂದು ದಿವಸ ಗುರುವಾರ ಒಂದು ದಿವಸ ಹೊರ್ತುಪಡಿಸಿ ನೀವು ಬೇರೆ ದಿವಸ ತಿನ್ಕೊಳ್ಳಿ, ಅವತ್ತೊಂದು ದಿವಸ ಬೇಡ ಅಂತನ್ನಿ. ಈ ರಾಯರನ್ನು ನಂಬ್ತಾ ಇಲ್ಲ, ರಾಯರನ್ನೇ ಅಲ್ಲ ಯಾವ ದೇವ್ರುಗಳ್ನು ನಂಬ್ತಾ ಇಲ್ಲ. ಮನೆಯಲ್ಲಿ ಏನೋ ಒಂದು ಪೂಜೆ ಮಾಡೋದಕ್ಕೂ ನಮಗೆ ಅಡ್ಡಿ ಮಾಡ್ತಾರೆ, ಪೂಜೆ ಮಾಡೋದಕ್ಕೆ ಬಿಡಲ್ಲ, ಒಂದು ರಾಯರ ಮಠಕ್ಕೆ ಹೋಗೋಕೆ ಬಿಡೋದಿಲ್ಲ ಅಂತ ಅನ್ನೋರಾಯಿತು ಅಂತಂದರೆ ನೀವು ಮನಸ್ಸಲ್ಲೇ ರಾಯರನ್ನ ಕೇಳ್ಕೊಳ್ಳಿ. ರಾಯರೇ, ನನ್ನ ನನ್ನಲ್ಲಿರೋ ಸಮಸ್ಯೆನ ನೀವೇ ದೂರ ಮಾಡಬೇಕು ರಾಯರೇ, ನನ್ನ ಪರಿಸ್ಥಿತಿ ಹೀಗಿದೆ, ನನಗೆ ನಿನ್ನ ಪೂಜೆ ಮಾಡೋದಕ್ಕೂ ಶಕ್ತಿ ಕೊಡ್ತಾಯಿಲ್ಲ, ತುಂಬಾ ನನಗೆ ಕಷ್ಟ ಆಗ್ತಿದೆ ರಾಯರೇ, ನನ್ನ ಕಷ್ಟ ಎಲ್ಲ ನಿನಗೆ ಗೊತ್ತಲ್ವಾ ಅಂತ ನೀವು ಗುರುವಾರ ಸ್ನಾನ ಮಾಡಿದ ನಂತರ ರಾಯರ ಮಠಕ್ಕೆ ಹೋಗಿ, ಬೆಳಗ್ಗೆನೇ ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗಿ ರಾಯರ ಹತ್ರ ಕೇಳ್ಕೊಳ್ಳಿ. ಅವ್ರಿಗೆ ಯಾರು ಈ ಥರ ಎಲ್ಲ ಮಾಡ್ತಿದ್ದಾರೆ ಅವ್ರಿಗೆ ನೀವು ಒಳ್ಳೆ ಮನಸ್ಸು ಕೊಡಬೇಕಪ್ಪ, ನೀನು ಅವ್ರನ್ನ ನಿನ್ನ ಮಠಕ್ಕೆ ಬರೋ ಥರ ನೀನು ಕರ್ಸ್ಕೋಬೇಕು ಅಂತ ಕೇಳಿ. ಅವರು ಸಾಧ್ಯವಾದರೆ ಬರ್ತಾರೆ ಅನ್ನೋದಾಯಿತು ಅಂತಂದರೆ ಅವರನ್ನು ಸಹ ಕರ್ಕೊಂಡೋಗಿ. ಯಾರು ದೇವ್ರನ್ನ ನಂಬೋದಿಲ್ಲ, ಯಾರು ವಾರ ಒಪ್ಪತ್ತು ಅಂದಿರ ನಾನ್ ವೆಜ್ ಎಲ್ಲ ತೊಗೊಂಬರ್ತಾರೆ ತಿಂತಾರೆ, ಅವರನ್ನು ನೀವು ಸಾಧ್ಯವಾದರೆ ರಾಯರ ಮಠಕ್ಕೆ ಕರ್ಕೊಂಡೋಗಿ ನೀವು ಅವ್ರನ್ನ. ಇಲ್ಲ ಅಂತಂದರೆ ಅವ್ರು ಬರೋದಿಲ್ಲ ಅಂತಂದರೆ ನೀವೇ ಹೋಗಿ, ನೀವೇ ಹೋಗಿ ಕೇಳ್ಕೊಳ್ಳಿ.
ರಾಯರ ಹತ್ರನೇ ಕೇಳ್ಕೊಳ್ಳಿ, ಅಪ್ಪ ನನ್ನ ಕಷ್ಟ ಈ ಥರ ಇದೆ, ನನಗೆ ನೀನು ಪೂಜೆ ಮಾಡಬೇಕು, ನಿನ್ನ ಮಠಕ್ಕೆ ಬರಬೇಕು, ನಿಂದೊಂದು ವ್ರತ ಮಾಡಬೇಕು ಅನ್ನೋದು ನನಗೆ ತುಂಬಾ ಆಸೆ ಇದೆ. ಆದರೆ ಅದನ್ನೆಲ್ಲ ಮಾಡೋದಕ್ಕೆ ನನಗೆ ಬಿಡ್ತಾ ಇಲ್ಲಪ್ಪ ಇವ್ರುಗಳು. ನೀನು ಅವ್ರಿಗೆ ಒಳ್ಳೆ ಮನಸ್ಸು ಕೊಡಬೇಕು, ನೀನು ಅವ್ರನ್ನ ನಿನ್ನ ಸನ್ನಿಧಾನಕ್ಕೆ ಬರೋ ಥರ ನೀನು ಕರೆಸ್ಕೋಬೇಕು ನೀನು ಅಂತ ರಾಯರ ಮುಂದೆ ಒಂದು ಬೇಡಿಕೆ ಅನ್ನೋದು ಇಡಿ. ಏಕೆ ಅಂತಂದರೆ ರಾಯರು ಇಂಥದನ್ನೆಲ್ಲ ಸ್ವಲ್ಪ ದೂರ ಮಾಡ್ತಾರೆ. ಕೆಲವರು ಹೇಳ್ತಾರೆ ರಾಯರೇ ಇಲ್ಲ, ರಾಯರನ್ನೆಷ್ಟು ಪೂಜೆ ಮಾಡಿದ್ರು ಸುಮ್ಮನೆ ವ್ಯರ್ಥ ಅಂತ. ಏಕೆ ಅಂತಂದರೆ ಕೆಲವೊಂದು ಸತಿ ತುಂಬ ಮನ್ಸಿಗೆ ಬೇಜಾರಾಗುತ್ತೆ, ಯಾವ ದೇವರು ಇಲ್ಲಪ್ಪ, ಯಾವ ದೇವ್ರ ಪೂಜೆ ಮಾಡಿ ಏನು ಬರಬೇಕಾಗಿದೆ. ಏಕೆ ಅಂತಂದರೆ ನಾವು ಹೇಳೋದು ಈಸಿಯಾಗಿ ಹೇಳ್ತೀವಿ, ನಿಮ್ಮ ಮನ್ಸಿಗೆ ಸಮಾಧಾನ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀವಿ. ಆದರೆ ಅನ್ಭವ್ಸೋರಿಗೆ ಗೊತ್ತಿರುತ್ತೆ ಅದ್ರ ನೋವೇನು, ಅದ್ರ ಕಷ್ಟ ಏನು ಅನ್ನೋದು ಅನ್ಭವ್ಸೋರಿಗೆ ಗೊತ್ತಿರುತ್ತೆ. ನಾವೇನೋ ಹೇಳ್ತೀವಿ ಬೇಜಾರು ಮಾಡ್ಕೋಬೇಡಿ, ಮನಸ್ಸನ್ನ ಕಲ್ಲು ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಆದರೆ ಅಲ್ಲಿ ಮನೆಯಲ್ಲಿ ನಡೀತಾ ಇರೋ ವಾತಾವರಣ ಮತ್ತು ದೇವ್ರು ಕೊಡ್ತಾ ಇರೋದು, ದೇವ್ರು ಕೊಡ್ತಾ ಇರೋ ಕಷ್ಟಗಳು ಅಷ್ಟಿಷ್ಟು ಇರ್ತವೆ. ಆ ಟೈಮಲ್ಲಿ ಕೆಲವು ಟೈಮಲ್ಲಿ ನನಗೂ ಸಹ ಅನಿಸುತ್ತೆ, ಯಾವ ದೇವರು ಇಲ್ಲಪ್ಪ, ಯಾವ ದೇವ್ರ ಪೂಜೆ ಮಾಡಿ ಏನು ಬರಬೇಕಾಗಿದೆ, ನಾನು ಇನ್ಮೇಲೆ ಯಾವ ದೇವ್ರನ್ನೂ ಪೂಜೆ ಮಾಡೋದಿಲ್ಲ ಅಂತ ಅನಿಸುತ್ತೆ. ಏಕೆ ಅಂತಂದರೆ ಜೀವನ ಅಂತಂದಮೇಲೆ ಕಷ್ಟನೇ ನೋಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಸುಖ ಅನ್ನೋದು ನಮ್ಗೆ ಯಾವಾಗ ಕೊಡ್ತಾರೆ ದೇವರು? ನಾವು ಎಷ್ಟು ಪೂಜೆ ಮಾಡ್ತೀವಿ, ಪೂಜೆ ಮಾಡಿದಷ್ಟು ಕಷ್ಟ ಜಾಸ್ತಿ ಕೊಡ್ತಿದ್ದಾರೆ. ಹಿಂದೆ ಎಲ್ಲ ಜಾಸ್ತಿ ಪೂಜೆಗಳನ್ನ ಮಾಡ್ತಿರ್ಲಿಲ್ಲ, ಆವಾಗಲೂ ಇದೇ ಕಷ್ಟ ಇತ್ತು. ಇವಾಗ ಬೆಳಗ್ಗೆ ಸಂಜೆ ವಾರ ಒಪ್ಪತ್ತಲ್ಲಿ ನಾನ್ ವೆಜ್ಜು ತಿನ್ನೋದಿಲ್ಲ, ಅದನ್ನು ಬಿಡ್ತೀವಿ. ವಾರ ಒಪ್ಪತ್ತು ಒಂದಿರ ಪೂಜೆ ಮಾಡ್ತೀವಿ, ಒಂದು ವ್ರತ ಮಾಡ್ತೀವಿ, ರಾಯರ ಮಠಕ್ಕೆ ಹೋಗ್ತೀವಿ ವಾರ ವಾರ. ಆದರೂ ಸಹ ಕಷ್ಟ ಜಾಸ್ತಿ ಆಗ್ತಿದೆ ಅಂತಂದಮೇಲೆ ಮತ್ತು ಪೂಜೆ ಮಾಡಿ ಏನು ಪ್ರಯೋಜನ? ಪೂಜೆನೇ ಮಾಡೋದು ಬೇಡ, ಹಾಗೇ ಇದ್ಬಿಡೋಣ, ನೋಡೋಣ ಅದೆಷ್ಟು ಕಷ್ಟ ಕೊಡ್ತಾರೆ ಕೊಡಲಿ ಅಂತ ಒಂದೊಂದು ಸತಿ ತುಂಬಾ ಮನ್ಸಿಗೆ ನೋವಾಗುತ್ತೆ. ಏಕೆಂತಂದರೆ ಆ ರೀತಿ ನನಗೂ ಸಹ ಅನಿಸುತ್ತೆ. ಏಕೆಂತಂದರೆ ಮನುಷ್ಯರು ಅಂತಂದಮೇಲೆ ದೇವರು ಎಲ್ಲ ರೀತಿಯೂ ಇಟ್ಟಿರ್ತಾರೆ, ಎಲ್ಲರಿಗೂ ಒಂದು ಕಷ್ಟ ಅನ್ನೋದು ಕೊಟ್ಟೇ ಕೊಟ್ಟಿರ್ತಾರೆ. ಅವ್ರವ್ರ ಕಷ್ಟ ಅವ್ರಿಗೆ ದೊಡ್ಡದಾಗಿರುತ್ತೆ. ನನ್ನ ಕಷ್ಟ ನನಗೆ ದೊಡ್ಡದು ಅಂದರೆ ಪಾಪ ಬೇರೆಯವ್ರ ಕಷ್ಟ ಅವರು ದೊಡ್ಡದು. ಒಬ್ಬೊಬ್ಬರು ಕಮೆಂಟಲ್ಲಿ ಹೇಳ್ತಾರೆ, ನೀವು ಪಡೋ ಕಷ್ಟ ನನಗೆ ಗೊತ್ತಾಗ್ತಿದೆ, ಆದರೆ ನಾನು ಪಡೋ ಕಷ್ಟ ಯಾರಿಗೂ ಗೊತ್ತಾಗ್ತಿಲ್ಲ. ನಾನು ರಾಯರ ಮುಂದೆ ಕಣ್ಣೀರಾಗ್ತಾ ಕೂತ್ಕೋತೀನಿ, ಯಾಕೆ ನೀನು ಇಷ್ಟೊಂದು ಕಲ್ಲಾಗ್ಬಿಟ್ಟಿದ್ಯಪ್ಪ, ನೀನು ಯಾಕೆ ಇಷ್ಟೊಂದು ನನ್ನ ಪರೀಕ್ಷೆ ಮಾಡ್ತಾಯಿದ್ದೀಯ ನೀನು, ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ಆದರೂ ಒಂದು ಸಮಾಧಾನ ಅನ್ನೋದು ನನಗೆ ಕೊಡ್ತಾ ಇಲ್ವಲ್ಲ ನೀನು, ಏನಕ್ಕೆ ಈ ಥರ ಮಾಡ್ತೀಯ ಅಂತ ನಾನು ದೇವ್ರ ಮುಂದೆ ಕುತ್ಕೊಂಡು ಹೇಳ್ಕೊತೀನಿ. ನೀವು ನಿಮ್ಮ ಕಷ್ಟನೆಲ್ಲ ನನ್ನ ಹತ್ರ ಹೇಳ್ಕೊತೀರ, ನೀವು ಕಮೆಂಟ್ ಮುಖಾಂತರ ನೀವು ನನ್ನ ಹತ್ರ ಹೇಳ್ಕೊತೀರ, ಆದರೆ ನಾನು ನನ್ನ ಕಷ್ಟ ಎಲ್ಲ ಬೇರೆ ಯಾರ ಕೈಲೂ ಹೇಳ್ಕೊಳಕ್ಕಾಗೋದಿಲ್ವಲ್ಲ, ದೇವ್ರ ಮುಂದೆ ಕುತ್ಕೊಂಡು ಹೇಳ್ಕೊತೀನಿ. ಕೆಲವು ಟೈಮಲ್ಲಿ ನನಗೂ ಅಷ್ಟೇ ತುಂಬಾ ಬೇಜಾರಾಗುತ್ತೆ. ಏಕೆ ಅಂತಂದರೆ ನಾವಿದ್ದಿದ್ದ ಪರಿಸ್ಥಿತಿ ಆ ಥರ ಇತ್ತು. ಪರವಾಗಿಲ್ಲ, ಭಗವಂತ ನನಗೀಗ ಅಷ್ಟೋ ಇಷ್ಟೋ ಚೆನ್ನಾಗಿ ಇಟ್ಟಿದ್ದಾರೆ.
ಆದ್ರೂ ನಾನು ಏನು ಸಾಯೋ ತನಕನೂ ನನಗಿದೇ ಕಷ್ಟ ಕೊಡ್ತೀಯ ನೀನು? ಸುಖ ಅನ್ನೋದು ನನ್ನ ಹಣೆಯಲ್ಲಿ ಬರದೇ ಇಲ್ವಾ? ನಾನು ಅಂಥ ನತದೃಷ್ಟೇನಾ? ಅಷ್ಟು ಪಾಪಿನ ನಾನು? ಅಷ್ಟು ಬೇಡವಾದವಳ? ದೇವ್ರುಗಳಿಗೂ ಬೇಡವಾದವಳ ನಾನು? ಮತ್ತು ನಿಮ್ಗೆ ಯಾರಿಗೂ ಬೇಡವಾದವಳ ಆದಮೇಲೆ ನಾನೇಂತಕ್ಕಿರಬೇಕು? ಹಾಂ, ನೋಡಪ್ಪ, ನನ್ನ ಜೀವ ನಾನು ತೆಕ್ಕೊಳ್ಳೋದು ತುಂಬ ಟೈಮ್ ನನಗೆ ಬೇಕಿಲ್ಲ ನನಗೆ. ಆದರೆ ಒಂದು ಕ್ಷಣದ್ದು, ಆದರೆ ನನ್ನನ್ನು ನಂಬ್ಕೊಂಡಿದ್ದಾರಲ್ಲ ಅವ್ರಿಗೆಲ್ಲ ನಾನೇನು ಮಾಡಬೇಕು? ಅವ್ರಿಗೆಲ್ಲ ನೀನು ಒಂದು ದಿಕ್ಕು ತೋರಿಸ್ಬೇಕು ಅಂತ ನಾನು ದೇವ್ರ ಮುಂದೆ ಕುತ್ಕೊಂಡು ಕಣ್ಣೀರಾಕ್ತೀನಿ. ಯಾಕೆಂತಂದರೆ ಒಂದೊಂದು ಸತಿ ನನಗೂ ತುಂಬಾ ನೋವಾಗುತ್ತೆ, ಬೇರೆಯವರಿಂದ ನನಗೂ ತುಂಬಾ ನೋವಾಗುತ್ತೆ. ಆದರೆ ನಾನು ಯಾರಿಗೂ ಕೆಟ್ಟದ್ದು ಬಯಸೋಕ್ಕೆ ಹೋಗೋದಿಲ್ಲ, ನಾನು ಯಾರಿಗೂ ಕೆಟ್ಟದ್ದು ಒಂದು ಮಾತು ಸಹ ಅನ್ನೋಕೆ ಹೋಗೋದಿಲ್ಲ. ಯಾರನ್ನಾರು ರೋಡಲ್ಲಿ ಅದು ತುಂಬ ಬಡವರು ಯಾರಾದರೂ ಹೋಗೋರು ನೋಡ್ತಿದ್ರೆ, ಭಿಕ್ಷುಕರು ನೋಡ್ತಿದ್ರೆ ನನ್ಗೆ ಹೊಟ್ಟೆ ಉರಿಯುತ್ತೆ. ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ಆದರೆ ನೀನು ನನ್ನಂಥವ್ಳಿಗೆ ಏನಕ್ಕೆ ಇಷ್ಟು ಕಷ್ಟ ಕೊಡ್ತೀಯಾ? ಕೆಲವರು ತಿನ್ನೋ ಊಟ ಕಿತ್ಕೋತಾರೆ, ಒಬ್ಬರು ಬದುಕು ಕಿತ್ಕೋತಾರೆ, ಅವ್ರ ಜೀವನ ಕಿತ್ಕೋತಾರೆ, ಅವ್ರಿಗೆ ಕೊಡಬಾರ್ದು ಕಷ್ಟ ಕೊಡ್ತಾರೆ. ಅವ್ರನ್ನೆಲ್ಲ ನೀನು ಚೆನ್ನಾಗೇ ಇಟ್ಟಿದ್ಯಾ. ಕೆಲವರು ನಾನು ನೋಡ್ತೀನಿ, ಅವ್ರು ಪೂಜೆನೇ ಮಾಡೋದಿಲ್ಲ, ವಾರಕ್ಕೊಂದು ದಿವಸ ಪೂಜೆ ಮಾಡ್ತಾರೆ. ಅವ್ರು ಪೂಜೆ ಮಾಡೋ ರೀತಿಯೇ ಬೇರೆ ಆಗಿರುತ್ತೆ. ಆದರೆ ನನ್ನ ಮನಸ್ಸಲ್ಲೇ ನಿನಗೆ ಒಂದು ಮನೆ ಮಾಡಿ ಗೂಡು ಮಾಡಿ ಆ ಗೂಡಲ್ಲಿ ನೀನು ಇರಿಸಿದ್ದೀನಿ ನಾನು. ನಾನು ಇಪ್ಪತ್ನಾಲ್ಕು ಗಂಟೆನೂ ನಾನು ಉಸಿರಾಡಬೇಕಾದ್ರೂ ರಾಯರೇ ಅಂತಲೇ ಬರ್ತಿರುತ್ತೆ ಅದು. ಆದರೆ ನೀನು ಏಂತಕ್ಕೆ ನನಗಷ್ಟು ಕಷ್ಟ ಕೊಡ್ತಿದ್ದೀಯಾ? ಏಂತಕ್ಕೆ ನನ್ನ ಕಣ್ಣಲ್ಲಿ ನೀರು ಹಾಕ್ಸ್ತಿದ್ದೀಯಾ? ನಾನು ಕೇಳ್ತಾ ಇರೋದೇನು, ನಾನು ಪ್ರಯತ್ನ ಪಡ್ತಾಯಿದ್ದೀನಿ, ಅದಕ್ಕೆ ಒಂದು ಫಲ ಅನ್ನೋದು ನೀನು ಕೊಡಬೇಕು ಅಲ್ವಾ? ನಾನು ಏನೇನು ಕೇಳ್ತಾ ಇಲ್ಲ, ನನಗೆ ನೆಮ್ಮದಿ ಬೇಕು. ನಾನು ಕಣ್ಣೀರು ಹಾಕೋ ಥರ ನೀನು ಮಾಡಬೇಡ, ನನ್ನಲ್ಲಿ ನೆಮ್ಮದಿ ನೀನು ಕಿತ್ಕೋಬೇಡ, ನನಗೆ ನೆಮ್ಮದಿ ಕೊಡು, ತಿನ್ನೋ ಅನ್ನಕ್ಕೊಂದು ದಾರಿ ಮಾಡಿಕೊಡು. ನಾನು ಕಷ್ಟಪಟ್ಟು ದುಡಿತಿದ್ದೀನಿ ತಾನೆ, ಆ ಕಷ್ಟಕ್ಕೊಂದು ಫಲ ಅನ್ನೋದು ಕೊಡು, ಅಷ್ಟೇ ನಾನು ಕೇಳ್ಕೊಳ್ಳೋದು ನಿನ್ನ ಹತ್ರ. ನೋಡಪ್ಪ, ನಾನು ತುಂಬ ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ. ನಾನು ಹುಟ್ಟಿದ್ದವಿಂದನೂ ಇಲ್ಲಿ ತನಕನೂ ನನ್ನ ಕಷ್ಟ ಕಣ್ಣೀರಲ್ಲೇ ಬಂದ್ಬಿಟ್ಟಿದ್ದೀನಿ. ಸುಖ ಅನ್ನೋದು ನಾನು ಯಾವತ್ತೂ ಕ ನನ್ನ ಕಣ್ಣಲ್ಲೂ ನೋಡಿಲ್ಲ, ನಾನು ಅದನ್ನು ಜೀರ್ಣನೂ ನಾನು ಮಾಡ್ಕೊಂಡಿಲ್ಲ. ಆದರೆ ನನಗೆ ಸುಖ ಕೊಡು ಅಂತ ನಾನು ಕೇಳ್ತಾ ಇಲ್ಲ, ನನಗೆ ನೆಮ್ಮದಿ ಕೊಡು. ನನ್ನ ತಲೆಯಲ್ಲಿ ಯಾವುದೇ ಒಂದು ಯೋಚನೆನೂ ಕೊಡಬೇಡ ನನಗೆ ನೀನು. ನನಗೆ ಮೂರೊತ್ತು ತಿನ್ನೋದಕ್ಕೆ ಒಪ್ಪತ್ತು ಊಟ ತಿಂತೀನಿ ನಾನು, ನನಗೆ ನೆಮ್ಮದಿ ಕೊಡು. ನನಗೆ ನಾನು ಏನು ಒಂದು ಪ್ರಯತ್ನ ಅಂತ ಮಾಡ್ತಾ ಇದ್ದೀನಲ್ಲ, ಒಂದು ಕೆಲಸ ಅಂತ ನಾನು ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ನೀನೊಂದು ಫಲ ಅನ್ನೋದು ಕೊಡು. ನಾನು ಕಷ್ಟಪಟ್ಟು ದುಡಿತೀನಿ ನಾನು, ಆದರೆ ಅದಕ್ಕೆ ಒಂದು ಫಲ ಅನ್ನೋದು ನೀನು ಕೊಡಬೇಕಲ್ವ? ಸುಮ್ಮನೆ ಸುಮ್ಮನೆ ನನಗೆ ನೀನು ಕೊಡು ಅಂತ ನಾನು ಕೇಳಲ್ಲ. ಸುಮ್ಮ ಸುಮ್ಮನೆ ನಾನು ತಟ್ಟೆ ಮುಂದೆ ಕೂತ್ಕೊಂಡು ಅನ್ನ ಬರಲಿ ಅಂತ ನಾನು ಕೇಳಲ್ಲ. ಅನ್ನಕ್ಕೋಸ್ಕರ ನಾನು ದುಡಿತಾ ಇದ್ದೀನಿ ತಾನೆ, ಅದಕ್ಕೊಂದು ಫಲ ಅನ್ನೋದು ನೀವು ಕೊಡಬೇಕಲ್ವ? ಜೀವನ ಅಂತಂದಮೇಲೆ ಏನಾದರೂ ಒಂದು ಏರುಪೇರು ಇಟ್ಟಿರ್ತೀಯಲ್ಲಪ್ಪ, ಬೇಡ ಬೇಡ ಅನ್ನೋರಿಗೆಲ್ಲ ನೀನು ಕೊಡ್ತಿರ್ತೀಯ. ಅವ್ರು ಅವರಿದೇ ಬೇರೆ ಆಗಿರುತ್ತೆ, ಅವ್ರ ಊಟ ಬೇರೆ ಆಗಿರುತ್ತೆ, ಅವ್ರ ದಾರಿನೇ ಬೇರೆ ಆಗಿರುತ್ತೆ. ಅಂಥವ್ರಿಗೆಲ್ಲ ನೀನು ಅನುಗ್ರಹ ಮಾಡ್ತೀಯ. ನಾನು ನೀನು ಅವ್ರಿಗಾಗೆಲ್ಲ ಕೊಟ್ಟಿದ್ದೀಯ ಅಂತ ನಾನು ಹೊಟ್ಟೆ ಉರಿ ಪಡ್ತಾ ಇಲ್ಲ.
ಯಾಕೆಂತಂದರೆ ದೇವ್ರ ಪೂಜೆನೇ ಮಾಡದೇ ಇರೋರಿಗೆ, ದೇವಸ್ಥಾನಕ್ಕೆ ಹೋಗದೆ ಇರೋರಿಗೆ, ದೇವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡದೇ ಇರೋರಿಗೆ ನೀನು ಒಳ್ಳೇದು ಮಾಡ್ತಿದ್ದೀರಾ ಅಂತಂದರೆ, ನಾವು ಇಪ್ಪತ್ನಾಲ್ಕು ಗಂಟೆನೂ ನಾನು ಉಸಿರು ಉಸಿರಲ್ಲೂ ರಾಯರು ದೇವರು ದೇವರು ನನ್ನ ಮನೆ ದೇವರು, ದೇವಾನ್ ದೇವತೆಗಳನ್ನೇ ನಾನು ಪೂಜೆ ಮಾಡ್ತೀನಿ. ಒಂದು ದೇವರು ಎರಡು ದೇವರು ಅಂತಲ್ಲ, ನಾನು ಎಲ್ಲ ದೇವ್ರುಗಳ್ನು ನಾನು ಅಷ್ಟು ಪೂಜೆ ಮಾಡ್ತೀನಿ ನಾನು. ಆದರೂ ಏಂತಕ್ಕೆ ನನಗೊಂದು ಒಳ್ಳೆಯ ಅನುಗ್ರಹ ನೀನು ಮಾಡಲ್ಲ? ನನಗೆ ನಾನು ಕೇಳಿದ ಕಷ್ಟ ಅಂದಾಗ ನನಗೆ ಅಷ್ಟೋ ಇಷ್ಟೋ ಅನುಗ್ರಹ ನೀವು ಮಾಡಿದ್ದೀರ. ಆದರೆ ನನಗೆ ಅಷ್ಟು ಇಷ್ಟದ್ರಲ್ಲೇ ನನ್ನ ಜೀವನ ಮುಗ್ದೋಗುತ್ತಾ? ಅಷ್ಟು ಇಷ್ಟು ಕೊಟ್ಬಿಟ್ಟು ನೀನು ಸುಮ್ಮನಾಗ್ಬಿಟ್ರೆ ಮಿಕ್ಕಿದ್ದಕ್ಕೆಲ್ಲ ಯಾರು ಹೊಣೆ? ನನ್ನ ಕಷ್ಟ ಕಣ್ಣೀರಿಗೆಲ್ಲ ಯಾರು ಹೊಣೆ? ನಾನು ಅಷ್ಟೇ ಅಪ್ಪ ಕೇಳ್ಕೊಳ್ಳೋದು, ನನಗೆ ನನ್ನ ತಲೆಯಲ್ಲಿ ಚಿಂತೆ ಇರಬಾರ್ದು. ನಾನು ರಾತ್ರಿ ಮಲ್ಕೊಂಡ್ರೆ ನನಗೆ ಕಣ್ಣು ತುಂಬ ನಿದ್ದೆ ಬರಬೇಕು, ನನ್ನ ತಲೆಯಲ್ಲಿ ಯೋಚನೆ ಇರಬಾರ್ದು. ಆ ರೀತಿ ನನಗೆ ಒಂದು ನಿರಾಳ ಅನ್ನೋದು ಒಂದು ನಿದ್ದೆ ಕೊಡು ನನಗೆ. ನನ್ನ ಕಣ್ಣಲ್ಲಿ ನೀರು ಬರಬಾರ್ದು. ನನ್ನ ಕಣ್ಣಲ್ಲಿ ನೀರು ಹಾಕೋದು ಅಂದರೆ ನಿನ್ಗೆ ಅಷ್ಟು ಇಷ್ಟನ ಭಗವಂತ? ನಾನು ಇಡೀ ದಿವಸ ನನ್ನ ಕಣ್ಣಲ್ಲಿ ಎಷ್ಟು ನೀರು ಹಾಕ್ತೀನೋ ನಿನ್ನ ನಿನ್ನ ದೇಹನೇ ತೊಳಿಬೋದು, ಅಷ್ಟು ಕಣ್ಣಲ್ಲಿ ನೀರು ಹಾಕ್ತೀನಿ ನಾನು. ನಾನು ಕಣ್ಣೀರು ಹಾಕೋದು ನಿನ್ಗೆ ಇಷ್ಟನಾ? ಆದರೆ ದೇವರಾದರೂ ಕಷ್ಟ ಕೊಡಬೇಕು, ಇಷ್ಟೊಂದು ಕಷ್ಟ ಕೊಡಬಾರ್ದು ತಂದೆ. ಯಾರಿಗೂ ಅಷ್ಟು ಇಷ್ಟೊಂದು ಪರೀಕ್ಷೆ ಮಾಡಬಾರ್ದು ನೋಡಪ್ಪ. ಯಾರ್ಯಾರು ಏನೇನು ಕೇಳ್ತಿದ್ದಾರೋ ನೀನು ನೂರು ಪಟ್ಟು ಕೊಡೋಕ್ಕಾಗ್ದಿರೋ ಅದ್ರಲ್ಲಿ ಐವತ್ತು ಪಟ್ಟಾದರೂ ನೀನು ಕೊಡಲೇಬೇಕು ರಾಯರೇ. ನಾನು ಕೇಳ್ತೀನಿ, ನೋಡಿದ್ದೀನಿ ರಾಯರು ಪವಾಡ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಾರೆ. ಆದರೆ ನಿಮ್ಮ ನೀವು ಏಂತಕ್ಕೆ ನಮಗೆ ಪವಾಡ ಮಾಡ್ತಾಯಿಲ್ಲ, ನಮ್ಗೇಂತಕ್ಕೆ ಅನುಗ್ರಹ ಮಾಡ್ತಾಯಿಲ್ಲ ನೀವು? ಇಷ್ಟು ಅಷ್ಟು ಕೊಟ್ಬಿಟ್ರೆ ಸಾಕ, ನಮ್ಮ ಜೀವನ ಆಗೋಗುತ್ತಾ? ಅದರಲ್ಲಿ ನಾನೇನು ಕೋಟಿಗಟ್ಟಲೆ ದುಡ್ಡು ಕೊಡು, ಕಾರು ಬಂಗ್ಲೆ ನಾನು ಏನು ಕೇಳಲ್ಲ, ನನಗದು ಯಾವುದು ಬೇಕಾಗಿಲ್ಲ. ಮನುಷ್ಯ ಒಂದು ಇದ್ಬಿಟ್ರೆ ಅಂಥದ್ದನ್ನ ಎಷ್ಟು ಬೇಕಾದರೂ ಸಂಪಾದನೆ ಮಾಡ್ಕೋಬೋದು, ಆದರೆ ಮನ್ಸಿಗೆ ನೆಮ್ಮದಿ ಬೇಕು. ನಾವು ಏನೋ ಒಂದು ಕೆಲಸಕ್ಕೆ ನಾವು ಕೈ ಹಾಕ್ತಿರ್ತೀವ, ಕಷ್ಟಪಟ್ಟು ದುಡಿತಾ ಇರ್ತೀವಿ ತಾನೆ, ಅದಕ್ಕೊಂದು ಫಲ ಅನ್ನೋದು ಕೊಡು. ಅದಕ್ಕೆ ಯಾರ ಕಣ್ಣು ಬೀಳದಿರೋ ಹಾಗೆ ನೀನು ನೋಡ್ಕೋಬೇಕು. ಅದು ನನ್ನ ಕೆಲಸ ಅಲ್ಲ, ನಿನ್ನ ಕೆಲಸ ಅಂತ ನಾನು ಮಾಡ್ತಾ ಇರೋದು. ನಾನು ಯಾವುದು ಅಷ್ಟೇ ನನ್ನ ಕೆಲಸ ಅಂತ ನಾನು ಮಾಡೋದಿಲ್ಲ, ಅದೆಲ್ಲ ದೇವ್ರ ಕೆಲಸ. ದೇವ್ರು ನನ್ನ ಕೈಲಿ ಮಾಡಿಸ್ತಿದ್ದಾರೆ ಅಂತ ನಾನು ತಿಳ್ಕೊತೀನಿ ನಾನು. ಅದರಲ್ಲಿ ನಂದು ಅಂತ ನಂದು ಏನೂ ಇಲ್ಲ, ನಂದು ಅಂತ ಒಂದು ಪಾತ್ರ ಏನೂ ಇಲ್ಲ ತಂದೆ. ನೋಡು, ನಾನು ದುಡಿಯೋಳು ಅಷ್ಟೇ, ದುಡಿಯೋ ಎತ್ತು ನಾನು, ನಾನು ದುಡಿತೀನಿ, ಅದಕ್ಕೆ ಫಲ ಅನ್ನೋದು ನೀನು ಕೊಡಬೇಕು ನೀನು. ನಂದು ಅಂತ ನಾನು ಯಾವತ್ತೂ ಏನೊಂದು ಹೇಳೋದಿಲ್ಲ, ಏಕೆಂತಂದರೆ ನಂದು ಅನ್ನೋದು ಇಲ್ಲೇನು ನಂದಿಲ್ಲ. ಕೊಡೋನು ಭಗವಂತ, ಕಿತ್ಕೊಳ್ಳೋನು ಭಗವಂತ, ನಂದು ಅಂತ ಏನೂ ಇಲ್ಲ ಇಲ್ಲಿ ನನಗೆ.
ಆದರೆ ನಂದು ಅಂತ ನನ್ನ ಮನಸ್ಸಲ್ಲಿ ಏನಾರ ಇತ್ತು ಅಂತಂದರೆ ಅದನ್ನೆಲ್ಲ ಸುಟ್ಟು ಬೂದಿ ಮಾಡು. ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ. ನೋಡಪ್ಪ, ಹಸ್ದವ್ರಿಗೆ ಅನ್ನ ಕೊಡ್ತೀನಿ, ದಣಿದು ಬಂದವ್ರಿಗೆ ನೀರು ಕೊಡ್ತೀನಿ, ಕಷ್ಟ ಅನ್ನೋರಿಗೆ ನನ್ನ ಕೈಲಾಗಿ ಸಹಾಯ ಮಾಡ್ತೀನಿ. ಅದೆಲ್ಲ ಮಾಡೋದೇ ತಪ್ಪ ನಾನು? ನನಗೆ ಚಿಕ್ಕದ್ರಿಂದ ನಾನು ಪಟ್ಟ ಕಷ್ಟ, ನಾನು ನಾನು ಒಬ್ರು ಯಾರಾದರೂ ಅನ್ನ ತಿಂತಿದ್ರೆ ಅವ್ರ ಮುಂದೆ ನಾನು ಕೈ ಚಾಚ್ತಿದ್ದೆ. ಹಶ್ವೇನು ಅಂತ ನನಗೆ ಗೊತ್ತಿದೆ. ಅದಕ್ಕೆ ಬೇರೆಯವರು ಕಷ್ಟದಲ್ಲಿರ್ಬೇಕಾದ್ರೆ ನಾನು ತಿನ್ನೋ ತುತ್ತು ಅನ್ನ ಅವ್ರಿಗೆ ಕೊಡ್ತೀನಿ. ಒಬ್ಬರು ಕಷ್ಟ ಅಂತ ಹೇಳ್ಕೊಂಡ್ರೆ ನನ್ನ ಕೈಲಾಗಿ ಸಹಾಯ ಮಾಡ್ತೀನಿ ನಾನು. ಯಾಕೆ ನನ್ನ ಮನಸ್ಸಲ್ಲಿ ನೀನು ಆ ಥರ ಕೊಟ್ಬಿಟ್ಟಿದ್ಯಾ ನನಗೆ. ಒಬ್ಬರು ನೋಡಿದ್ರೆ ಕಣ್ಣೀರು ಹಾಕಿದ್ರೆ ನನಗೆ ಮರುಗುವಂಥ ಮನಸ್ಸು ನೀನು ನನಗೆ ಕೊಟ್ಟಿದ್ದೀಯ. ಕೊಡಬೇಡ ಅಂತ ನಾನು ಕೇಳಲ್ಲ. ನೋಡಪ್ಪ, ನಾನು ಹೇಳಲ್ವಾ, ನಾನು ಮೂರೊತ್ತು ತಿನ್ನೋ ಊಟನ ಒಪ್ಪತ್ತು ನಾನು ತಿಂತೀನಿ, ಎರಡು ಹೊತ್ತು ತಿನ್ನೋ ಊಟನ ಬೇರೆಯವ್ರಿಗೆ ನಾನು ದಾನ ಮಾಡ್ತೀನಿ. ಕಷ್ಟ ಅಂತ ಅನ್ನೋರಿಗೆ ನನ್ನ ಕೈಲಾಗಿ ಸಹಾಯ ಮಾಡ್ತೀನಿ, ಹಸ್ದು ಬಂದವ್ರಿಗೆ ಅನ್ನ ಕೊಡ್ತೀನಿ. ನನಗದೆಲ್ಲ ಕೊಡಬೇಕು ಅಂತಂದರೆ ನೀನು ನನಗೆ ಶಕ್ತಿ ಕೊಡಬೇಕಲ್ವ, ನೀನು ನನ್ನ ಜೊತೇಲಿ ಇರಬೇಕಲ್ವ. ಯಾಕೆ ಅಂತಂದರೆ ನಾಳೆ ದಿವಸ ನನ್ನ ಮಕ್ಳಿಗೆ ಯಾರಾದರೂ ದಿಕ್ಕಾಗ್ತಾರೆ, ನಾಳೆ ದಿವಸ ನಾನು ಕಷ್ಟದಲ್ಲಿದ್ದಾಗ ಯಾರಾದರೂ ದಿಕ್ಕಾಗ್ತಾರೆ. ಇವತ್ತು ನಾನು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಾಳೆ ದಿವಸ ದೇವ್ರು ನನ್ಗೆ ಒಳ್ಳೇದು ಮಾಡಿಸ್ತಾರೆ ಅನ್ನೋದೊಂದು ನಂಬಿಕೆಯಲ್ಲಿ ನಾನು ಜೀವ ಇಟ್ಕೊಂಡಿದ್ದೀನಿ, ನಾನು ಬದುಕ್ತಾ ಇದ್ದೀನಿ. ನಾನು ನನ್ನಲ್ಲಿ ಒಳ್ಳೆತನ ಇರೋದೇ ತಪ್ಪಾ ತಂದೆ? ಆ ಥರ ಏನಾದರೂ ನನ್ನ ಮನಸ್ಸಲ್ಲಿ ಒಂದು ಕೆಟ್ಟ ಯೋಚನೆ ಆಗಲಿ, ಕೆಟ್ಟ ಮನಸ್ಸಾಗಲಿ, ಇನ್ನೊಬ್ರದ್ದು ಕಿತ್ಕೊಂಡು ತಿನ್ನಬೇಕು ಅನ್ನೋದು ಬುದ್ಧಿ ಏನಾದರೂ ನನ್ನಲ್ಲಿ ಇತ್ತು ಅಂತಂದರೆ ಅದನ್ನೆಲ್ಲ ಸುಟ್ಟು ಬೂದಿ ಮಾಡಿಬಿಡು ನೀನು. ನನಗೆ ಇದನ್ನೆಲ್ಲ ನಿನ್ನ ಮುಂದೆ ಕುತ್ಕೊಂಡು ಹೇಳ್ತಿದ್ರೆ ನನಗೆ ತುಂಬಾ ಕಣ್ಣೀರು ಬರುತ್ತಪ್ಪ. ಯಾಕೆ ಅಂತಂದರೆ ನನ್ನ ಕಣ್ಣಲ್ಲಿ ಅಷ್ಟು ನೀರು ಹಾಕಿಸ್ತಾ ಇದೀಯ ನೀನು, ನನ್ನ ಕಣ್ಣೀರಿನ ಹೊಳೆನೇ ಹರಿಸ್ತಾ ಇದೀಯ ನೀನು. ನಾನು ಒಂದು ದಿವಸ ನಾನು ಚೆನ್ನಾಗಿದ್ದೀನಿ ಅನ್ನಂಗಿಲ್ಲ, ಪ್ರತಿದಿನ ನನ್ನ ಕಣ್ಣಲ್ಲಿ ನೀರು ಹಾಕಿಸ್ತೀಯ ನೀನು. ನಾನು ಏನು ನಿನಗೆ ಕಮ್ಮಿ ಮಾಡಿದ್ದೀನಿ? ನಾನು ಬೆಳಗ್ಗೆ ಸಂಜೆ ನಿನಗೆ ದೀಪ ಧೂಪ ಹಚ್ಚೋದೇ ತಪ್ಪಾಯ್ತಾ? ನಾನು ನಿಮ್ಗಳನ್ನೆಲ್ಲ ಪೂಜೆ ಮಾಡೋದೇ ತಪ್ಪ? ಕೆಲವೊಂದು ಟೈಮಲ್ಲಿ ನನಗೆ ಪೂಜೆನೇ ಮಾಡೋದು ಬೇಡ, ಯಾವ ದೇವರು ಇಲ್ಲ, ಪೂಜೆನೇ ಮಾಡಲ್ಲ ಇನ್ನು ಅಂತ ಕೂತಿರ್ತೀನಿ. ಆದರೂ ನನ್ನ ಮನಸ್ಸು ತಡೆಯಲ್ಲ, ಹೋಗಿ ದೇವ್ರ ಮುಂದೆ ಕೂತ್ಕೊಂಡು ದೀಪ ಹಚ್ಬಿಟ್ಟು ಪೂಜೆ ಮಾಡಿ ನನ್ನ ಕಷ್ಟ ನಷ್ಟ ಎಲ್ಲ ಹೇಳ್ಕೊತೀನಿ. ನೋಡಪ್ಪ, ನನ್ನವರು ಅಂತ ನನಗೆ ಯಾರೂ ಇಲ್ಲ, ನನಗೆ ಯಾವ ಬಂಧು ಬಳಗ ಅಪ್ಪ ಅಮ್ಮ ಹಿಂದೆ ಮುಂದೆ ನನಗೆ ಯಾರೂ ಇಲ್ಲ. ನೋಡಪ್ಪ, ನನ್ನನ್ನು ನಂಬ್ಕೊಂಡಿರೋರು ನನ್ನನ್ನು ನಂಬ್ಕೊಂಡಿರೋರು ನಾಲ್ಕು ಜನ ಇದ್ದಾರಪ್ಪ. ಅವ್ರಿಗೆ ನೀನು ಒಳ್ಳೇದು ಮಾಡಬೇಕು. ನನ್ನ ಕುಟುಂಬನ ಯಾರ ಕೈ ಬಾಯಿಗೂ ಹೋಗ್ದಿರೋಂಗೆ ನೋಡ್ಕೋಬೇಕು. ನನ್ನ ಮಕ್ಳಿಗೆ ನೀನು ಒಳ್ಳೆ ಬುದ್ಧಿ ಕೊಡಬೇಕು, ಒಳ್ಳೆ ದಾರೀಲಿ ಹೋಗೋ ದಾರಿ ತೋರಿಸ್ಬೇಕು. ನನ್ನ ಗಂಡ ಆಚೆ ದುಡಿಯೋಕೆ ಹೋಗ್ತಾರೆ, ಅವ್ರಿಗೆ ನೀನು ಒಳ್ಳೇದು ಮಾಡಬೇಕು.
ನನ್ನ ಮನಸ್ಸಲ್ಲಿ ನೀನು ನೋವು ಕೊಡಬೇಡ. ನಾನು ಕಷ್ಟಪಟ್ಟು ದುಡಿತಿದ್ದೀನಿ, ಅದಕ್ಕೊಂದು ಫಲ ಅನ್ನೋದು ನೀನು ಕೊಡಲೇಬೇಕು ತಂದೆ. ನಾನು ಅಷ್ಟೇ ಕೇಳ್ಕೊಳ್ಳೋದು. ನಾನು ನನ್ನ ಕಣ್ಣಲ್ಲಿ ನೀರು ಹಾಕಿಸ್ಬೇಡ, ನನ್ನ ಮನ್ಸಿಗೆ ನೋವು ಕೊಡಬೇಡ. ನಾನು ಯಾವಾಗಲೂ ಬಂದು ನಾನು ಕಣ್ಣೀರು ಹಾಕ್ತಾ ನಿನ್ನ ಮುಂದೆ ಕೂತಿದ್ರೆ ನಿನಗಿಷ್ಟನಾ? ನನ್ನ ಕಣ್ಣೀರು ನೋಡೋದೇ ನಿನ್ಗೆ ಇಷ್ಟ ಆಗ್ಬಿಟ್ಟೈತೆ ಅನಿಸುತ್ತೆ. ನಾನು ಒಂದು ದಿವಸ ಕಣ್ಣೀರು ಹಾಕಿಲ್ಲ ಅಂದರೆ ತಿರ್ಗಾ ಮಾರನೇ ದಿವಸ ನನ್ನ ಕಣ್ಣೀರು ಹಾಕಂಗೆ ಮಾಡ್ತಾಯಿದೀಯ ನೀನು. ಏಕೆ ಜೀವನ ಪೂರ್ತಿ ನನ್ನ ಕಣ್ಣೀರು ಹಾಕ್ಕೊಂಡೇ ಇರಬೇಕಾ? ನೋಡಪ್ಪ, ನಾನು ಒಬ್ಬಳು ಮನಸ್ಥಿತಿ ಇದಲ್ಲ, ಪ್ರತಿಯೊಬ್ಬರು ಹೆಣ್ಮಕ್ಳು ಕಣ್ಣೀರು ಹಾಕ್ತಿದ್ದಾರೆ, ಪ್ರತಿಯೊಬ್ರಿಗೂ ಕಷ್ಟ ಇದೆ. ನೀನು ಅವ್ರ ಕಣ್ಣೀರನ್ನೆಲ್ಲ ನೀನು ಒರೆಸ್ಬೇಕು, ಅವ್ರ ಕಷ್ಟನೆಲ್ಲ ನೀನು ದೂರ ಮಾಡಬೇಕು. ಯಾರ್ಯಾರು ಅವ್ರವ್ರ ಕಷ್ಟ ಹೇಳ್ಕೊತಿದ್ದಾರೋ ಆ ಕಷ್ಟನೆಲ್ಲ ನೀನು ದೂರ ಮಾಡಬೇಕು ಅನ್ನೋ ನಂಬಿಕೆಯಲ್ಲಿ ನಾವಿದ್ದೀವಿ ತಂದೆ. ಏನಾದರೂ ನಾನು ತಪ್ಪಾಗಿ ಮಾತಾಡಿದರೆ, ನಿನ್ನ ಮನ್ಸಿಗೆ ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸು ನನ್ನಪ್ಪ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಗೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.